ಹೊನ್ನಾಳಿ ತಾಲೂಕಿನ ದಿಡಗೂರು ಗ್ರಾಮದಲ್ಲಿ ನಾಳೆ ನಡೆಯಲಿರುವ ಶ್ರೀ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ. ಹೊನ್ನಾಳಿ ತಾಲೂಕಿನ ದಿಡಗೂರಿನಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ಬ್ರಹ್ಮರಥೋತ್ಸವ ಹಾಗೂ ದೊಡ್ಡ ರಥೋತ್ಸವದ ಅಂಗವಾಗಿ ಏಪ್ರಿಲ್ ನಾಲ್ಕರಿಂದ ಏಳರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಶ್ರೀ ಆಂಜನೇಯ ಸೇವಾ ಸಮಿತಿಯ ಪದಾಧಿಕಾರಿಗಳು ತಿಳಿಸಿದರು. ರಥೋತ್ಸವದ ನಿಮಿತ್ತ ಏಪ್ರಿಲ್ ನಾಲ್ಕರಂದು ರಾತ್ರಿ ಎಂಟು ಗಂಟೆಗೆ ಕಂಕಣಧಾರಣೆ, ಶನಿವಾರ ಮತ್ತು ಭಾನುವಾರ ಉಚ್ಚಾಯ ರಥ ಹರಿಯುವುದು, ಭಾನುವಾರ ಸಂಜೆ ಐದು ಮೂವತ್ತಕ್ಕೆ ಬ್ರಹ್ಮ ರಥೋತ್ಸವ ಜರುಗಲಿದೆ. ಏಪ್ರಿಲ್ ಏಳರಂದು ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಶ್ರೀ ಆಂಜನೇಯ ಸ್ವಾಮಿ ದೊಡ್ಡ ರಥೋತ್ಸವ ವಿವಿಧ ಮಂಗಳ ವಾದ್ಯಗಳೊಂದಿಗೆ ನಡೆಯಲಿದೆ. ಈ ಸಂದರ್ಭ ದಿಡಗೂರು ಶ್ರೀ ಆಂಜನೇಯ ಸ್ವಾಮಿ, ಹಿರೇಬಸೂರು ಆಂಜನೇಯ ಸ್ವಾಮಿ, ಶ್ರೀ ಕಟ್ಟೆಯಮ್ಮ, ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ಹಳ್ಳಳ್ಳಿ ಈ ದೇವರುಗಳು ಪಾಲ್ಗೊಳ್ಳಲಿದೆ. ಏಪ್ರಿಲ್ ಏಳರಂದು ಬೆಳಗ್ಗೆ ಜವಳ ಕಾರ್ಯಕ್ರಮ, ಮಧ್ಯಾಹ್ನ ಮೂರು ಗಂಟೆಗೆ ಬೆಲ್ಲದ ಬಂಡಿ, ಮಣೇವು, ಮುಳ್ಳಿನ ಸೇವೆ ಹಾಗೂ ರಾತ್ರಿ ಎಂಟು ಗಂಟೆಗೆ ಭೂತನ ಸೇವಾ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಸೇವಾ ಸಮಿತಿಯ ಪದಾಧಿಕಾರಿಗಳು ತಿಳಿಸಿದರು. ಹಾಗೂ ದಿಡ್ಗೂರಿನ ಗ್ರಾಮಸ್ಥರು ಶ್ರೀ ಆಂಜನೇಯ ಬ್ರಹ್ಮ ರಥೋತ್ಸವಕ್ಕೆ ತಾಲೂಕಿನ ಜನತೆಗೆ ಸ್ವಾಗತವನ್ನು ಕೋರಿದರು.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ ಶೇಕಡ ನೂರರಷ್ಟು ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, M S general surgeon, C O L J B ಆಸ್ಪತ್ರೆ, mobile number nine double eight double zero four nine zero nine three.
ಮೊದಲನೇದಾಗಿ ಧ್ರುವ ಟಿ ವಿಯವರಿಗೆ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ದಿಡಗೂರು ಗ್ರಾಮದಲ್ಲಿ ಪುರಾತನವಾಗಿರ್ತಕ್ಕಂತಹ ನಮ್ಮ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವವು ಈ ರಾಮನವಮಿ ದಿನದಂದು ಭಾಳ ವಿಜೃಂಭಣೆಯಿಂದ ರಥೋತ್ಸವ ಜರುಗುತ್ತದೆ. ಯುಗಾದಿ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೆಯ ಶ್ರೀ ವೃತ್ಸನಾಮ ಸಂವತ್ಸರದ ಅಡಿ ಅಡಿಯಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವವು ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಎಂಟು ಐದು ಎರಡು ನಾಲ್ಕು ಇಪ್ಪತ್ತೈದರವರೆಗೆ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ, ರಥೋತ್ಸವ ಕಾರ್ಯಕ್ರಮ ಜರುಗುತ್ತದೆ. ನಾಲ್ಕನೇ ತಾರೀಕು ದಿನ ನಿನ್ನೆ ಸಂಜೆ ಶ್ರೀ ಸ್ವಾಮಿಯ ಕಂಕಣ ಧಾರಣೆ ಕಾರ್ಯಕ್ರಮ ನಡೆದಿದೆ. ಇವತ್ತಿನ ದಿನ ಐದನೇ ತಾರೀಕು ಶನಿವಾರ ದಿನ ಮುಂಜಾನೆ ಈ ಸಣ್ಣ ಉಚ್ಚೆಯ ತೇರು ಹರಿಯುತ್ತದೆ ಮತ್ತು ತದನಂತರ ನಾಳೆ ಮತ್ತೆ ಸಣ್ಣ ಉಚ್ಚೆಯ ತೇರು ಹರಿಯುವುದರ ಮೂಲಕ ಸಂಜೆ ನಾಳೆ ಭಾನುವಾರ ಸಂಜೆ ಐದು ಮೂವತ್ತರ ಸುಮಾರಿಗೆ ನಮ್ಮ ಈ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಜರುಗುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ದೇವರ ಸನ್ನಿಹಿತದಲ್ಲಿ ನಮ್ಮ ಪಕ್ಕದ ಗ್ರಾಮವಾಗಿರ್ತಕ್ಕಂಥ ಹಿರೇಬಾಸೂರು ಆಂಜನೇಯ ಸ್ವಾಮಿ ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತದೆ. ಹಾಗೆಯೇ ನಮ್ಮ ನೆರೆಯ ಗ್ರಾಮವಾಗಿರ್ತಕ್ಕಂಥ ಅರಳಳ್ಳಿ ಗ್ರಾಮದ ಬೀರಲಿಂಗೇಶ್ವರ ಸ್ವಾಮಿ ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತದೆ. ಹಾಗೆ ಗಾಳಿ ದುರ್ಗಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತದೆ. ಹಾಗೆ ನಮ್ಮ ಗ್ರಾಮದ ಕಟ್ಟೆಮ್ಮನೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮದಲ್ಲಿ ಈ ಎಲ್ಲ ಸಮೂಹ ದೇವರುಗಳು ಭಾಗವಹಿಸಿ ಶ್ರೀ ಸ್ವಾಮಿಯ ರಥೋತ್ಸವ ತುಂಬ ವೈಭವದಿಂದ ನಡೀತಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಿದ್ದೇನೆ. ಹಾಗೆಯೇ ಈ ನಮ್ಮ ರಥೋತ್ಸವ, ಆಂಜನೇಯ ಸ್ವಾಮಿ ರಥೋತ್ಸವ ಕಾರ್ಯಕ್ರಮ ತುಂಬ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ರಥೋತ್ಸವ. ಏಕೆಂತೇಳಿದ್ರೆ ಈ ರಥೋತ್ಸವವನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಮಧ್ವಾಚಾರ್ಯರು ಈ ಪಿ ಸ್ಥಾ ಒಂದು ಶಿಲಾಮೂರ್ತಿಯನ್ನು ಸ್ಥಾಪನೆ ಮಾಡಿದ್ರು ಅಂತಕ್ಕಂಥ ಇತಿಹಾಸ ಇದೆ. ಆದರೆ ನಮಗೆ ಯಾರಿಗೂ ಸಹ ಅದರ ಪೂರ್ವ ಇತಿಹಾಸ ನಮಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಸೊ ಆದ್ದರಿಂದ ನಮ್ಮ ಪುರಾತನ ಕಾಲದಿಂದಲೂ ಸತರೆ ಈ ರಥೋತ್ಸವ ನಡ್ಕೊಂಡ್ ಬರ್ತಾ ಇದೆ. ಆದಿಯಾಗಿ ಈಗೂ ಸಹ ನಮ್ಮ ಎರಡ್ ಸಾವಿರದ ಇಪ್ಪತ್ತೈದನೇ ಯುಗದಲ್ಲಿರ್ತಕ್ಕಂಥ ನಾವುಗಳೆಲ್ಲರೂ ಸಹ ಈ ಹಿಂದೆ ನಮ್ಮ ಪರಂಪರೆಯವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿಯೇ ಶ್ರೀ ಸ್ವಾಮಿಯ ರಥೋತ್ಸವವನ್ನು ಬಹಳ ವೈಭವಪೂರಿತವಾಗಿ ನಾವು ಆಚರಣೆಯನ್ನು ಮಾಡ್ಕೊಂಡ್ಬರ್ತಿದ್ವಿ. ಇದಕ್ಕೆ ನಮ್ಮೆಲ್ಲ ಗ್ರಾಮದ ಸದ್ಭಕ್ತರು ಮತ್ತು ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಮತ್ತು ಇಲ್ಲಿರ್ತಕ್ಕಂಥ ಮಾನ್ಯ ವಿಧಾನಸಭಾ ಸದಸ್ಯರು ಮತ್ತು ಲೋಕಸಭಾ ಸದಸ್ಯರು, ಆಜಿ ಮತ್ತು ಮಾಜಿ ಎಲ್ಲ ಸದಸ್ಯರುಗಳು ಸತ್ತರೆ ನಮ್ಮ ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲ ತನುಮನ ಧನ ಸಹಾಯ ಸಹಕಾರಗಳನ್ನು ನೀಡುವುದರ ಮೂಲಕ ಆ ಹೊನ್ನಾಳಿ ತಾಲೂಕಿನಲ್ಲಿ ದಿಡಗೂರಿನ ಶ್ರೀ ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನವು ಸಹ ಒಂದು ಐತಿಹಾಸಿಕವಾಗಿ ಗುರುತಿಸುವ ಹಾಗೆ ನಮ್ಮ ದೇವಸ್ಥಾನ ಇವತ್ತು ಬೆಳೆದು ನಿಂತಿದೆ. ಅದಕ್ಕೆಲ್ಲ ಸಹಾಯ ಸಹಕಾರಿಯಾಗಿ ರೂವಾರಿಯಾಗಿ ನಿಂತಿರ್ತಕ್ಕಂಥ ನಮ್ಮ ಆಂಜನೇಯ ಸ್ವಾಮಿಯ ಗಣಮನಾಗಿರ್ತಕ್ಕಂಥ ಶ್ರೀ ಅಣ್ಣಪ್ಪ ಸ್ವಾಮಿ ಅಂತಕ್ಕಂಥ ಹೇಳಿದ್ರಲ್ಲಿ ಯಾವುದು ತಪ್ಪಿಲ್ಲ. ಅವರ ಒಂದು ಕೃಪಾಶೀರ್ವಾದದಿಂದ ಮತ್ತು ಎಲ್ಲರ ಗ್ರಾಮಸ್ಥರ ಸಹಾಯ ಸಹಕಾರದಿಂದ ಇವತ್ತು ನಮ್ಮ ಈ ರಥೋತ್ಸವದ ಕಾರ್ಯಕ್ರಮ ಮತ್ತು ಈ ದೇವಸ್ಥಾನದ ಅಭಿವೃದ್ಧಿಗಳು ಸತ್ರೆ ಬಹಳ ಸಾಂಗೋಪಾಂಗವಾಗಿ ನಡೀತಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮಗಳ ಮೂಲಕ ನಾನು ತನ್ನ ಅಭಿಪ್ರಾಯಗಳನ್ನು ಹಂಚಿಕೊಳ್ಳೋಕೆ ನಾನು ಇಷ್ಟಪಡ್ತಿದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತ ಮಹಾಶಯರು, ಹೊರಗಿನ ಮತ್ತು ತಾಲೂಕಿನ ಮತ್ತು ಜಿಲ್ಲೆಯ ಮತ್ತು ರಾಜ್ಯದ ಎಲ್ಲ ಸದ್ಭಕ್ತ ಮಹಾಶಯರು ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು. ಅವರಿಗೆಲ್ಲರಿಗೂ ಸತ್ತರೆ ಅಷ್ಟ ಐಶ್ವರ್ಯ ಸಂಪತ್ತು ಕರುಣಿಸಲ್ಲ ಅಂತ ಹೇಳಿ ಈ ಮಾಧ್ಯಮಗಳ ಮೂಲಕ ನಾನು ಬೇಡ್ಕೊಳ್ತಿದ್ದೀನಿ. ಹಾಗೆಯೇ ಈ ಒಂದು ನಮ್ಮ ಮಾಧ್ಯಮದವರು ಬಂದು ನಮ್ಮ ಊರಿಗೆ ಬಂದು ಈ ಎಲ್ಲ ನಮ್ಮ ಕಾರ್ಯಕ್ರಮಗಳ ಒಂದು ಇದನ್ನು ಚಿತ್ರೀಕರಣ ಮಾಡಿದಂಥ ಸಂದರ್ಭದಲ್ಲಿ ಈ ಧ್ರುವ ಟಿವಿಯ ಎಲ್ಲ ಪದಾಧಿಕಾರಿಗಳಿಗೂ ಸತರೆ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ದೇವಸ್ಥಾನದ ಪರವಾಗಿ ತುಂಬ ಅಭಿನಂದನೆಗಳನ್ನು ಈ ಮಾಧ್ಯಮದ ಮೂಲಕ ತಿಳಿಸಲು ನಾನು ಬಯಸುತ್ತಿದ್ದೇನೆ.
ದಿಡಗೂರಿನ ಸಮಸ್ತ ಗ್ರಾಮಸ್ಥರಿಗೂ,
ಕ್ಯಾಮ್ರಾ ನೋಡಿ.
ಅಕ್ಕಪಕ್ಕ ಇರುವಂಥ ಆಂಜನೇಯ ಸ್ವಾಮಿಯ ಭಕ್ತರಿಗೂ, ಹಾಗೆ ತಾಲೂಕಿನ ಸಮಸ್ತ ಭಕ್ತರಿಗೂ ಸಹ ಈ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವದ ಕಾರ್ಯಕ್ರಮಕ್ಕೆ ಅದ್ಧೂರಿಯಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮದ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೇವೆ, ಇದಕ್ಕೆಲ್ಲ ಕಾರಣೀಭೂತರು ನಮ್ಮ ಆಂಜನೇಯ ಸ್ವಾಮಿಯ ವರಪುತ್ರರಾದ ಅಣ್ಣಪ್ಪ ಸ್ವಾಮೀಜಿಯವರು. ಅಣ್ಣಪ್ಪ ಸ್ವಾಮೀಜಿಯವರು ಇರುವುದರಿಂದನೇ ನಮ್ಮ ದೇವಸ್ಥಾನದ ಸಮುದಾಯ ಭವನ ರೆಡಿಯಾಗಿದೆ. ಈಗ ದೇವಸ್ಥಾನದ ಸುತ್ತಮುತ್ತ ಸೀಟನ್ನು ಹಾಕಿಸಿ ಭಕ್ತಾದಿಗಳಿಂದ ದೇಣಿಗೆ ಸಂಗ್ರಹಿಸಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಪೂಜ್ಯ ಅಣ್ಣಪ್ಪ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವುಗಳು ಸಹ ಭಾಗವಹಿಸಿ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಜರುಗಿಸ್ತಾ ಇದ್ದೇವೆ. ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷದಂತೂ ಸಹ ಈ ವರ್ಷವೂ ಶ್ರೀ ರಾಮನವಮಿಯ ದಿನದಂದು ಕಾರ್ಯಕ್ರಮ ಜರುಗುತ್ತೆ. ಎಲ್ಲ ಸರ್ವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದರ ಜೊತೆಗೆ ಶ್ರೀ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಹಾಗೆ ಸುಮಾರು ಹತ್ತು ವರ್ಷಗಳ ಹಿಂದೆ ಈ ಶ್ರೀ ಆಂಜನೇಯ ಸ್ವಾಮಿಯು ಕಿರು ಮುಜರಾಯಿ ಶ್ರೀ ಗ್ರೇಡ್ ಮುಜರಾಯಿಗೆ ಸೇರಿರುತ್ತದೆ. ಇದಕ್ಕೆ ಪೂರಕವಾಗಿ ಶ್ರೀ ಆಂಜನೇಯ ಸ್ವಾಮಿ ಮಾನ್ಯ ತಹಸೀಲ್ದಾರರು, ವಿಭಾಗಾಧಿಕಾರಿಗಳು, ಎ ಸಿಗಳು, ಆಮೇಲೆ ಆರ್ ಐ ಮತ್ತು ವಿ ಎಗಳ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ಜರುಗುತ್ತೆ. ಅವ್ರುಗಳನ್ನು ಸಹ ನಾವು ಆಂಜನೇಯ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ. ಅವರು ಸಹ ಬರ್ತೇವೆ ಅಂತ ಹೇಳಿದ್ದಾರೆ. ಈ ಒಂದು ತಾಲೂಕು ದಂಡಾಧಿಕಾರಿಗಳ ತಾಲೂಕು ತಾಲೂಕು ತಹಸೀಲ್ದಾರರ ಸಹಕಾರದೊಂದಿಗೆ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವವನ್ನು ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಪೂಜ್ಯ ಅಣ್ಣಪ್ಪ ಸ್ವಾಮೀಜಿಯವರ ನೇತೃತ್ವ, ಇವರಿಲ್ಲದ್ರೆ ಈ ದಿಡಗೂರು ಗ್ರಾಮ ಇಲ್ಲ ಅಂತ ನಮ್ಮ ಅನಿಸಿಕೆ. ನಮ್ಮ ಬುದ್ಧಿ ಬಲ್ಲಂಗೆ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೇಳು ಎರಡರಲ್ಲಿ ಅವರಿಗೆ ವ ಗಣಮಗನಾಗಿ ಪ್ರಾರಂಭವಾಯಿತು. ತೊಂಬತ್ನಾಲ್ಕರಲ್ಲಿ ಪೂಜ್ಯ ಚಂದ್ರಶೇಖರ್ ಶಿವಾಚಾರ್ಯ ಅವರ ನೇತೃತ್ವದಲ್ಲಿ ನೇತೃತ್ವದಲ್ಲಿ ಗುರುಗಳಿಗೆ ಮಾರ್ಗದರ್ಶನದ ಮೂಲಕ, ಅವರ ಆಶೀರ್ವಾದದ ಮೂಲಕ ಅವರನ್ನು ಒಂದು ಗಣಮನ ಮಗನಾಗಿ ಸೇವೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟು, ಅವರು ಮೂಲತಃ ಬ್ರಹ್ಮಚಾರ ವಿದ್ಯೆಯಲ್ಲಿ ಪಳಗಿ ಕಾವಿ ಧರಿಸಿ ಈ ಒಂದು ಆಂಜನೇಯ ಸ್ವಾಮಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಸದ್ಭಕ್ತರಿಗೆ ತಮ್ಮ ವಾಸವಾದಾಗ ತಮಗೆ ಏನು ಮಾರ್ಗ ಸೂಚನೆ ಬರುತ್ತೋ ಆ ಮೂಲಕ ಭಕ್ತರನ್ನು ಆಕರ್ಷ ಆಕರ್ಷಣೆ ಮಾಡಿ ಭಕ್ತರ ಬೇಡಿಕೆಗಳನ್ನು ಆಂಜನೇಯ ಸ್ವಾಮಿ ಮೂಲಕ ಈಡೇರಿಸ್ತಾ ಬಂದಿದ್ದಾರೆ. ಅವರಿಗೂ ಸಹ ತುಂಬು ಹೃದಯದ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.